ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತು ಯಾವ ವಿಡಿಯೋ ಅಂತಂದರೆ, ಇವತ್ತು ಸುಮ್ಮನೆ ಕೂತು ಕೂತು ಬೇಜಾರಾಗಿದೆ. ಹಾಗಾಗಿ ಇವತ್ತು ವಾರ್ಡ್ರೋಬ್ ಕ್ಲೀನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಹೇಗೆ ಕ್ಲೀನ್ ಮಾಡ್ತೀನಿ, ಹೇಗೆ ಇಟ್ಕೋತೀನಿ ಬಟ್ಟೆನ ಅಂತ ತೋರಿಸ್ತೀನಿ. ನೀವು ನೋಡ್ಕೊಳ್ಳಿ, ಅದೇ ಥರ ಇಟ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಫ್ರೆಂಡ್ಸ್, ನಾನು ಮೇಲ್ಗಡೆ ಬಟ್ಟೆ ಒಣಗಾಕಿದ್ದೆ. ಬಟ್ಟೆನ ತೆಕ್ಕೊಬರೋಣ ಅಂತ ಹೋದರೆ ತುಂಬ ಗಾಳಿ ಅಂದರೆ ಗಾಳಿ ಜಾಸ್ತಿ ಇತ್ತು. ಹಾಗಾಗಿ ನಾನು ಬೇಗ ಬೇಗ ಬಟ್ಟೆನ ತೆಕ್ಕೊಂಡು ಬಂದೆ.
ಫ್ರೆಂಡ್ಸ್, ಗಾಳಿ ನೋಡಿ ಎಷ್ಟಿದೆ ಅಂತ. ತುಂಬ ಗಾಳಿ ಜಾಸ್ತಿ ಇದೆ, ತುಂಬ ಚಳಿನೂ ಇದೆ. ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಹೇಗೆ ಹರವ್ಕೊಂಡಿದೆ ಅಂತ ನೋಡಿದ್ರಲ್ಲ. ಇನ್ನು ಮಡ್ಚೋದಿಷ್ಟಿದೆ ನೋಡಿ. ಬನ್ನಿ, ಈಗ ಎಲ್ಲ ನೀಟಾಗಿ ಮಡಚಿ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನೀಟಾಗಿ ಪೇಪರೆಲ್ಲ ಒರೆಸಿ ಹಾಕಿದ್ದೀನಿ ನೋಡಿ. ಇವಾಗ ಬಟ್ಟೆನ ಜೋಡಿಸೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ನೀಟಾಗಿ ಕಾಣಿಸ್ತಿದೆ ಅಂತ ನೋಡಿ. ಇವಾಗ ಎಲ್ಲ ನೀಟಾಗಿ ಮಡಚಿಟ್ಟಿದ್ದೀನಿ. ನೀವು ಇದೇ ಥರ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ವಾರಕ್ಕೊಂದ್ಸಲ ವಾರ್ಡ್ರೋಬ್ನ ಕ್ಲೀನ್ ಮಾಡ್ಕೊಂಡು ಮಡಚಿಟ್ಕೊಳ್ಳಿ. ಆವಾಗ ಯಾವಾಗಲೂ ನೀಟಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಕಮೆಂಟಲ್ಲಿ ಹೇಳಿ. Thank you.